ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ ಈಗ ಬಹುತೇಕರು ಪ್ರಶ್ನೆ ಮಾಡ್ತಿದ್ದೀರಿ, dharmasthala case ಎಲ್ಲಿಗೆ ಬಂತು, ಏನಾಗ್ತಾ ಇದೆ, ತನಿಖೆ ನಡೀತಾ ಇದೆಯಾ ಇಲ್ವಾ, ವರದಿ ಬೇರೆ ಸಲ್ಲಿಕೆ ಆಯ್ತು, ಅಲ್ಲಿಗೆ ಎಲ್ಲವೂ ಕೂಡ ಮುಗಿದೋಯ್ತಾ ಅನ್ನೋದನ್ನ ಬಹುತೇಕರು ಪ್ರಶ್ನೆ ಮಾಡ್ತಿದ್ದೀರಿ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅಟ್ ಪ್ರೆಸೆಂಟ್ ಏನ್ ಬೆಳವಣಿಗೆ ಆಗ್ತಾ ಇದೆ ಆ ಕುರಿತ ಮಾಹಿತಿ ನಿಮ್ಮ ಮುಂದೆ ಇಡಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಅಸಹಜ ಸಾವು ಪ್ರಕರಣ ಏನಿತ್ತು, ಆ ಆರೋಪಗಳೇನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಇಲ್ಲಿ ತನಕ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ. ನಾಲ್ಕು ಸಾವಿರ ಪುಟಗಳ ಹೊಂದಿರುವಂತಹ ರಿಪೋರ್ಟ್ ಅದು. ಹಂಗಾದ್ರೆ ಆ ವರದಿಯಲ್ಲಿ ಪ್ರಮುಖವಾಗಿ ಏನೆಲ್ಲ ಅಂಶಗಳಿದೆ, ಅಲ್ಲಿಗೆ ಎಲ್ಲವೂ ಕೂಡ ಮುಗಿದು ಹೋಯ್ತಾ, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಇನ್ನು ಮುಂದೆ ನಡೆಯೋದೇ ಇಲ್ವಾ, ಇಲ್ಲಿಗೆ ಮುಕ್ತಾಯನ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಮುಂದೆ ಹೋಗುತ್ತೆ. ಹಾಗಾದ್ರೆ ಯಾವ ಆಯಾಮದಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗುತ್ತೆ, ಈ ಪ್ರಕರಣದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ, ವರದಿಯಲ್ಲಿ ಏನಿದೆ, ಆ ಕುರಿತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಸಿಕ್ಕಿರುವ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಎಸ್ ಐ ಟಿ ಅಧಿಕಾರಿಗಳು ಷಡ್ಯಂತ್ರ ಅನ್ನೋ ಆಯಾಮದಲ್ಲಿ ತನಿಖೆ ಮಾಡ್ತಿದ್ದಾರೆ. ಪದೇ ಪದೇ ನಮಗೆ ನೋಟಿಸ್ಗಳನ್ನ ಕೊಟ್ಟು ಕಿರುಕುಳ ಕೊಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ದೂರುದಾರರೇ ಕೋರ್ಟ್ ಮೆಟ್ಟಿಲು ಹತ್ತಿದ್ರು ಈ ಕೇಸನ್ನ ರದ್ದು ಮಾಡಬೇಕು ಅಂತ. ಸೊ ಅಲ್ಲಿ ತನಕ ಕೋರ್ಟ್ ಏನ್ ತೀರ್ಪನ್ನ ಕೊಡಬಹುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನುವಂತಹ ಕುತೂಹಲ ಇತ್ತು. ಅದಾದ ಬಳಿಕ ಕೋರ್ಟ್ನಿಂದ ಒಂದು ಆ, ಆದೇಶ ಬರುತ್ತೆ, ತನಿಖೆ ಮುಂದೆ ಸಾಗಬೇಕು, ಬಟ್ ದೂರುದಾರರಿಗೆ ಯಾವುದೇ ರೀತಿಯ ಸಮಸ್ಯೆ ಮಾಡಬಾರ್ದು, ಪದೇ ಪದೇ ನೋಟಿಸ್ ಕೊಡೋ ಮೂಲಕ ಕಿರುಕುಳ ಕೊಡಬಾರ್ದು, ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಸಂಪೂರ್ಣಗೊಳಿಸಬೇಕು ಎಸ್ ಐ ಟಿ ಅಧಿಕಾರಿಗಳು ಅಂತ. ಅದರಂತೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಕೂಡ ಇನ್ನು ಮುಂದೆ ಸಾಗುತ್ತೆ. ಅದರ ಜೊತೆಗೆ ಇದೆಲ್ಲದರ ಮಧ್ಯೆ ಇಲ್ಲಿ ತನಕ ಎಸ್ ಐ ಟಿ ಅಧಿಕಾರಿಗಳು ಯಾವ ಆಯಾಮದಲ್ಲಿ ಹೇಗೆ ತನಿಖೆ ಮಾಡಿದ್ರು, ಹಾಗಾದ್ರೆ ತನಿಖೆ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಮಾಹಿತಿ ಏನು, ಅಸ್ಥಿ ಪಂಜರಗಳು ಸಿಕ್ತಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟ್ ಏನ್ ಹೇಳುತ್ತೆ, ಇದೆಲ್ಲವೂ ಕೂಡ ಎಲ್ಲರಿಗೂ ಕಾಡ್ತಾ ಇದ್ದಂತಹ ಪ್ರಶ್ನೆ ಆಗಿತ್ತು. ಅಷ್ಟು ಅಂಶಗಳಿಗೆ ಸಂಬಂಧಪಟ್ಟಂತೆ ಈಗ ಒಂದ್ ರೀತಿ ಮಧ್ಯಂತರ ವರದಿ ಅನ್ನೋ ರೀತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ. ಹಾಗಾದ್ರೆ ಆ ರಿಪೋರ್ಟ್ ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು ಏನು, ಒನ್ ಬೈ ಒನ್ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಈ ರಿಪೋರ್ಟ್ ಅಲ್ಲಿ ಮೊದಲ ಅಂಶವಾಗಿ ನಮಗೆ ನೋಡೋದಕ್ಕೆ ಸಿಗೋದು, ಆ, ಒಂದು ಸ್ಪಷ್ಟಪಡಿಸ್ತೀನಿ, ನಾಲ್ಕು ಸಾವಿರ ಪುಟ ಇರುವಂತಹ ಒಂದು ವರದಿ. ಆ ವರದಿಯಲ್ಲಿ ಪ್ರಮುಖವಾಗಿ ನೋಡೋದಕ್ಕೆ ಸಿಗುವಂತಹ ಅಂಶ ಏನ್ ಗೊತ್ತಾ, ಮೊದಲ ಹಂತವಾಗಿ ದೂರುದಾರ ಚಿನ್ನಯ್ಯ ಬಂದ್ರಲ್ಲ, ಆ ಚಿನ್ನಯ್ಯನ ಹಿನ್ನೆಲೆ, ಆತ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿರುವಂತಹ ರೀತಿ, ಜೊತೆಗೆ ಕೆಲಸ ಬಿಟ್ಟ ಬಳಿಕ ಆತ ಬೇರೆ ರಾಜ್ಯಕ್ಕೆ ಹೋಗಿದ್ದು, ನಂತರ ತಲೆಬುರುಡೆ ಸಮೇತ ಆತ ಬಂದು ಕಂಪ್ಲೇಂಟ್ ಕೊಟ್ಟಿದ್ದು, ಆತ ಕೊಟ್ಟಿರುವಂತಹ ಮೊದಲ ಹಂತದ ಹೇಳಿಕೆ, ಆ ನಂತರದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಆತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಕೊಟ್ಟಂತ ಸ್ಟೇಟ್ಮೆಂಟ್, ಈ ಎಲ್ಲ ಅಂಶಗಳನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ಈ ರಿಪೋರ್ಟ್ ನಲ್ಲಿ ಉಲ್ಲೇಖ ಮಾಡ್ತಾರೆ.
ಅದ್ರ ಜೊತೆಗೆ ಮತ್ತೊಂದು ಸೆಕೆಂಡ್ ಅಂಶ ಇದರಲ್ಲಿ ನಾವು ಗಮನಿಸೋದಾದ್ರೆ ಬಹಳ ಇಂಪಾರ್ಟೆಂಟ್ ಅನ್ಸೋದು, ಚಿನ್ನಯ್ಯ ತನ್ನ ಕೈಯಲ್ಲಿ ದೂರು ಕೊಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಕೈಯಲ್ಲಿ ತಲೆಬುರುಡೆ ಹೊತ್ತು ತಂದಿದ್ನಲ್ಲ, ಆ ಅಂಶವನ್ನ ಉಲ್ಲೇಖ ಮಾಡ್ತಾರೆ. ಆ ತಲೆಬುರುಡೆಯನ್ನ ಎಲ್ಲಿಂದ ಹೇಗೆ ಆತ ತಂದ, ಅದನ್ನ ತಂದಿದ್ದ ಉದ್ದೇಶ ಏನು, ಆ ಆ ತಂದ ಸಂದರ್ಭದಲ್ಲಿ ಆತ ಏನೆಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡ್ದ ಅದನ್ನ ಕೂಡ ಪ್ರಮುಖವಾಗಿ ಅಲ್ಲಿ ಉಲ್ಲೇಖ ಮಾಡಲಾಗತ್ತೆ. ಅದ್ರ ಜೊತೆಗೆ ಇನ್ನೊಂದು ವಿಚಾರವನ್ನ ಕೂಡ ಆಡ್ ಆನ್ ಮಾಡಿದ್ದಾರೆ ಈ ರಿಪೋರ್ಟ್ ನಲ್ಲಿ ಎಸ್ ಐ ಟಿ ಅಧಿಕಾರಿಗಳು. ಮೊದಲು ಚಿನ್ನಯ್ಯನ ಕೈಗೆ ಆ ತಲೆಬುರುಡೆ ತಂದಿದ್ದು ತಾನೇ ಹೂತ್ ಹಾಕಿದ್ದು ತಂದಿದ್ದಲ್ಲ, ಬದಲಾಗಿ ವಿಠಲ್ ಗೌಡ ವಿಠಲ್ ಗೌಡ ಆ ತಲೆಬುರುಡೆಯನ್ನ ತೆಗೆದು ತಂದಂತಹ ವಿಚಾರಗಳನ್ನ ಕೂಡ ಅದರಲ್ಲಿ ಉಲ್ಲೇಖ ಮಾಡ್ತಾರೆ. ಅದರ ಜೊತೆಗೆ ನೆಕ್ಸ್ಟ್ ಅಂಶ ಅಂತ ನಾವು ಗಮನಿಸಿದ್ರೆ, ಚಿನ್ನಯ್ಯ ಕೊಟ್ಟ ದೂರಿನ ಆಧಾರದ ಮೇಲೆ ಯಾವ್ಯಾವ ಸ್ಥಳಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಗುರುತು ಮಾಡಿದ್ರು, ನಂತರ ಉತ್ಖನನ ಕಾರ್ಯ ಹೇಗಾಯ್ತು, ಜೊತೆಗೆ ಒಂದು ಮತ್ತು ಆರನೇ ಸ್ಪಾಟ್ ಅಲ್ಲಿ ಸಿಕ್ಕಿರುವಂತಹ ಮೂಳೆಗಳು, ಒಂದು ಅಸ್ಥಿ ಪಂಜರದ ಮೂಳೆಗಳನ್ನ ವಶಪಡಿಸ್ಕೊಂಡ್ರಲ್ಲ, ಇದು ಉದ್ದೇಶಪೂರ್ವಕವಾಗಿಯೇ ಹೂಳಲಾಗಿದೆ ಅಂತ ಆತ ಆರೋಪ ಮಾಡ್ತಿದ್ನಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳು ಸಿಕ್ಕೇ ಇಲ್ಲ ಅನ್ನುವಂತಹ ಅಂಶವನ್ನ ಪ್ರಮುಖವಾಗಿ ಎಸ್ ಐ ಟಿ ಅಧಿಕಾರಿಗಳು ಈ ರಿಪೋರ್ಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಲ್ಲಿಗೆ ಒಂದು ಬಹಳ ಸ್ಪಷ್ಟ ರಿಪೋರ್ಟ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು ಎಸ್ ಐ ಟಿ ಅಧಿಕಾರಿಗಳೇನಪ್ಪಾ ಅಂದ್ರೆ, ಇಲ್ಲಿ ತನಕ ನಾವು ಸ್ಥಳ ಮಹಜರು ಮಾಡಿರುವಂತಹ ಜಾಗದಲ್ಲಿ, ಉತ್ಖನನ ಮಾಡಿರುವಂತಹ ಜಾಗದಲ್ಲಿ ಚಿನ್ನಯ್ಯ ಹೇಳಿರೋ ಪ್ರಕಾರ ಅಸ್ಥಿ ಪಂಜರ ಸಿಕ್ಕಿದೆ, ಆದ್ರೂ ಕೂಡ ಇದು ಅನಾಥ ಶವಗಳದ್ದು, ಇದ್ರ ಮೇಲೆ ಅತ್ಯಾಚಾರ ಆಗಿ ಉದ್ದೇಶಪೂರ್ವಕವಾಗಿ ಯಾರೋ ಪ್ರಭಾವ ಬೀರಿ ಅದನ್ನ ಹೂಳಿಸಲಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳು ಸಿಕ್ಕಿಲ್ಲ, ಆದ್ರೆ ಮಾನವನ ಅಸ್ಥಿ ಪಂಜರ ಅನ್ನೋದಷ್ಟೇ ಅಲ್ಲಿ ಪತ್ತೆ ಆಗಿದೆ ಅನ್ನುವಂತಹ ವಿಚಾರಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಈ ವರದಿಯಲ್ಲಿ ಪ್ರಮುಖವಾಗಿ ಉಲ್ಲೇಖ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ನೆಕ್ಸ್ಟ್ ಅಂಶ ಈ ವರದಿಯಲ್ಲಿ ಉಲ್ಲೇಖ ಆಗೋದೇನ್ ಗೊತ್ತಾ, ಈ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದೀವಿ ಅಂತ ಸ್ವತಃ ಗೃಹ ಸಚಿವರು ಸದನದಲ್ಲೇ ಎದ್ದು ನಿಂತ್ಕೊಂಡು ಹೇಳಿದ್ರಲ್ಲ, ಆ ರಿಪೋರ್ಟ್ ಬರೋ ತನಕ ನಾವು ನೀವು ಕಾಯ್ಬೇಕು ಅಂತ. ಯಾಕೆ ಆ ಈ ಅಂಶ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ ಆದ್ರೆ, ಆ ಮಣ್ಣಿನಲ್ಲಿ ಈ ಹಿಂದೆ ಯಾವ್ದಾದ್ರು ಅಸ್ಥಿ ಪಂಜರಗಳನ್ನ ಅಂದ್ರೆ ಮಾನವನ ಮೃತದೇಹಗಳನ್ನ ಹೂಳಲಾಗಿತ್ತಾ, ಅಸ್ಥಿ ಪಂಜರಗಳು ಸಿಗದೆ ಹೋದ್ರೂ ಕೂಡ ಅದನ್ನ ಪತ್ತೆ ಹಚ್ಚಬಹುದಂತೆ ಆ ಮಣ್ಣಿನ ಸ್ಯಾಂಪಲ್ ಇಂದ. ಮಾನವನ ದೇಹ ಅದರಲ್ಲಿ ಕರಿಗ್ ಹೋಗಿರುವಂತಹ ಸಾಧ್ಯತೆಗಳು, ಆ ಮಣ್ಣಿನಲ್ಲಿ ಮಿಶ್ರಣ ಆಗಿರುವಂತಹ ಸಾಧ್ಯತೆಗಳಿದ್ರೆ ಆ ರಿಪೋರ್ಟ್ ಅಲ್ಲಿ ಅದು ಉಲ್ಲೇಖ ಆಗುತ್ತೆ ಅನ್ನೋ ಕಾರಣಕ್ಕೆ ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಅಲ್ಲಿ ಶವಗಳನ್ನ ನಿಜಕ್ಕೂ ಹೂಳಲಾಗಿತ್ತ ಜಾಗಗಳಲ್ಲಿ ಅನ್ನೋದು. ಹಾಗಾಗಿ ಆ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಸಿಕ್ಕಿರುವ ಅಸ್ಥಿ ಪಂಜರಗಳನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ರು, ಅದರ ರಿಪೋರ್ಟ್ ಅನ್ನ ಕೂಡ ಅದರಲ್ಲಿ ಅಟ್ಯಾಚ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ನಮಗೆ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ಬಟ್ ಎಕ್ಸಾಕ್ಟ್ಲಿ ಅಲ್ಲಿ ಸಿಕ್ಕಿರುವ ಮೂಳೆಗಳಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ರಿಪೋರ್ಟ್ ಏನು, ಜೊತೆಗೆ ಗೃಹ ಸಚಿವರು ಹೇಳಿರೋ ಪ್ರಕಾರ ಆ ಮಣ್ಣಿನ ಸ್ಯಾಂಪಲ್ ಅನ್ನ ಕಳಿಸ್ಕೊಟ್ಟಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಅಂತಿಮ ರಿಪೋರ್ಟ್ ಬಂದಿದೆಯಾ, ಅದನ್ನ ಕೂಡ ಅಟ್ಯಾಚ್ ಮಾಡಲಾಗಿದೆಯಾ, ಅದು ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಹಂಗಾಗಿ ಅದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಅದ್ರ ಜೊತೆಗೆ ಮುಂದುವರೆದು ಮತ್ತೊಂದು ಅಂಶವನ್ನ ಇದರಲ್ಲಿ ಎಸ್ I T ಅಧಿಕಾರಿಗಳು ಉಲ್ಲೇಖ ಮಾಡ್ತಾರೆ. ಚಿನ್ನಯ್ಯ ಮಾತ್ರ ಅಲ್ಲ, ಈ ಸೌಜನ್ಯ ಪರ ಹೋರಾಟಗಾರರಿದ್ರಲ್ಲ, ಆ ಗಿರೀಶ್ ಮಠಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ವಿಠಲ್ ಗೌಡ, ಜಯಂತ್, ಇವರೆಲ್ಲರೂ ಕೂಡ ಮುಂದೆ ಬಂದ್ರಲ್ಲ, ಹೌದು ನಾವು ಕೂಡ ಸಾಕ್ಷಿ ಸಾಕ್ಷಿ ಹೇಳೋದಕ್ಕೆ ಸಿದ್ಧರಿದ್ದೀವಿ ಈ ಪ್ರಕರಣಗಳಲ್ಲಿ. ಅಲ್ಲಿ ಅನಾಥ ಶವಗಳನ್ನ ಹೂಳಲಾಗಿತ್ತು, ಬಹುತೇಕರ ಮೇಲೆ ಅತ್ಯಾಚಾರ ಆಗಿತ್ತು, ನಾವು ಕೆಲವರು ಐ ವಿಟ್ನೆಸ್ ಅಂತೆಲ್ಲ ಬಂದಿದ್ರಲ್ಲ, ಅವರನ್ನ ಕೂಡ ನೋಟಿಸ್ ಕೊಟ್ಟು ವಿಚಾರಣೆಗೆ ಎಸ್ I T ಅಧಿಕಾರಿಗಳು ಒಳಪಡಿಸ್ತಾರೆ. ಅವರ ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದುಕೊಂಡಿದ್ರು. ಜೊತೆಗೆ ತಲೆ ಬುರುಡೆಯನ್ನ ತರೋಕ್ಕೂ ಮುಂಚೆ ಅವರು ಎಲ್ಲಿ ಕೂತ್ಕೊಂಡು ಯಾವ ರೀತಿ ದೂರು ಕೊಡಬೇಕು, ಹೆಂಗೆ ಇದನ್ನ ಈ ತನಿಖೆನ ಸಾಗಬೇಕು ಅನ್ನೋದ್ರ ಬಗ್ಗೆ ಪ್ಲಾನ್ ಮಾಡಿದ್ರಲ್ಲ, ಅಲ್ಲೆಲ್ಲ ಕೂಡ ಸ್ಥಳ ಮಹಜರನ್ನ ಎಸ್ I T ಅಧಿಕಾರಿಗಳು ಮಾಡಿರ್ತಾರೆ. ಅಷ್ಟು ಅಂಶಗಳನ್ನ ಅವರ ಹೇಳಿಕೆ, ಸ್ಥಳ ಮಹಜರು, ತಲೆ ಬುರುಡೆ ತಂದಂತಹ ಜಾಗ, ಉತ್ಖನನ ಆಗಿರುವಂತಹ ರೀತಿ, ಚಿನ್ನಯ್ಯನ ಹಿನ್ನೆಲೆ, ಆತ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿರುವಂತಹ ರೀತಿ, ಬೇರೆ ರಾಜ್ಯಕ್ಕೆ ಹೋದಂತಹ ವಿಚಾರಗಳನ್ನ ಸಂಪೂರ್ಣವಾಗಿ ಈ ರಿಪೋರ್ಟ್ನಲ್ಲಿ ಎಸ್ I T ಅಧಿಕಾರಿಗಳು ಉಲ್ಲೇಖ ಮಾಡಿದ್ದಾರೆ ಅನ್ನೋದು. ಇದು ಜಸ್ಟ್ ಮಧ್ಯಂತರ ವರದಿ, ಸಂಪೂರ್ಣ ತನಿಖೆ ಆಗಿ ಸಂಪೂರ್ಣ ವರದಿಯನ್ನ ಸಬ್ಮಿಟ್ ಮಾಡಿರೋದು ಅಲ್ಲದೆ ಆಗಿರೋದ್ರಿಂದ ಈಗ ಬಹುತೇಕರಿಗೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ, ಹಂಗಾದ್ರೆ ಎಸ್ I T ಅಧಿಕಾರಿಗಳ ತನಿಖೆ ಈ ಪ್ರಕರಣದಲ್ಲಿ ಮುಂದೆ ಸಾಗುತ್ತಾ ಅಂತ. ಖಂಡಿತ ಹೌದು. ಜಸ್ಟ್ ಕೋರ್ಟ್ ಹೇಳಿರೋ ಪ್ರಕಾರ ಷಡ್ಯಂತ್ರ ಅನ್ನೋ ಆಯಾಮ ಅಲ್ಲ, ದೂರುದಾರರಿಗೆ ಕಿರುಕುಳ ಕೊಡೋದಲ್ಲ, ಬದಲಾಗಿ ಎಲ್ಲ ಆಯಾಮಗಳಲ್ಲೂ ಇನ್ನಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳ ತನಿಖೆ ಮುಂದುವರಿಯುತ್ತೆ. ನಮ್ಮ ನಿಮ್ಮ ಆಶಯ ಸತ್ಯಾಸತ್ಯತೆ ಹೊರಗಡೆ ಬರಲಿ ಆ ಮೂಲಕ ಅನ್ನೋದಷ್ಟೇ. ಸೊ ಅಲ್ಲಿ ತನಕ ಇನ್ನಷ್ಟು ದಿನಗಳ ಕಾಲ ಕಾಯಲೇಬೇಕು ಸಂಪೂರ್ಣ ವರದಿ ಬರೋ ತನಕ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.